ಮಾರ್ಚ್, ಏಪ್ರಿಲ್, ಮೇ ಈ ತಿಂಗಳುಗಳಲ್ಲಿ ಭಾರತಾದ್ಯಂತ ಶಿಕ್ಷಣ ಸಂಸ್ಥೆಗಳಲ್ಲಿ ಪರೀಕ್ಷೆ ನಡೆಸುವಂಥ ಸಮಯ. ವಿದ್ಯಾರ್ಥಿಗಳ ಮೇಲೆ ಒತ್ತಡ ಇರುವ ಸಮಯವೂ ಹೌದು. ಕೆಲವು ವಿದ್ಯಾರ್ಥಿಗಳ ಜೊತೆ ಹೆತ್ತವರು ನಿದ್ರೆ ಬಿಡುವುದುಂಟು. ಅದರಲ್ಲೂ 8ನೇ 10ನೇ ತರಗತಿಯ ಮತ್ತು ಸೆಕೆಂಡ್ PU ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲ, ಹೆತ್ತವರ ಎದೆಯೊಳಗೆ ಅದೇನೋ ಚಳಿ ಭಾಸವಾಗುವುದುಂಟು. ಕೆಲವು ವಿದ್ಯಾರ್ಥಿಗಳ ಮನದಲ್ಲಿ ಒಮ್ಮೆ ಪರೀಕ್ಷೆ ಮುಗಿದರೆ ಸಾಕು, ಮತ್ತೆ ಹೇಗೋ ಬೇಸಿಗೆ ರಜೆ ಇದೆಯಲ್ಲ ಅಂದುಕೊಂಡು ಸಂತೋಷ ಪಡುವವರು ಇದ್ದಾರೆ. ಸಾಮಾನ್ಯವಾಗಿ ಒಬ್ಬ ನೌಕರನಿಗೆ 8ರಿಂದ 9 ಗಂಟೆ ನೌಕರಿ ಮಾಡಬೇಕೆನ್ನುವ ವಿಧಿಯೇನೋ ಇದೆ. ಇದು ಹೆಚ್ಚಿನ ನೌಕರಿಯಲ್ಲಿ ಅನ್ವಯಿಸುತ್ತದೆ ಕೂಡ. ಆದರೆ ಈಗಿನ ವಿದ್ಯಾರ್ಥಿ ಜೀವನ ಒಮ್ಮೆ ನೋಡಿ. ಕಿಡ್ಸ್ ಕೇರ್ನಿಂದ ಆರಂಭವಾಗುವ ಈ ಜೀವನ ತನ್ನ ಭಾರಕ್ಕಿಂತ ಹೆಚ್ಚು ಭಾರ ಹೊತ್ತು ಶಾಲೆಗೆ ಪ್ರವೇಶಿಸುವುದು ಮಾತ್ರವಲ್ಲ, ಅದೆಷ್ಟೋ ಶುಲ್ಕ ನೀಡಿ ಶಾಲೆಗೆ ಸೇರಿಸುತ್ತಾರೆ. ಸಾಲದೆಂಬದಂತೆ ಟ್ಯೂಷನ್ ಕ್ಲಾಸ್ಗಳು, ಟಿವಿ ಚಾನೆಲ್ನಲ್ಲಿ ಪ್ರಸಾರವಾಗುವ ರಿಯಾಲಿಟಿ ಶೋಗಳ ಭರಾಟವು ಕೆಲವೊಂದು ವಿದ್ಯಾರ್ಥಿಗಳಿಗೆ ಇಷ್ಟವಿದ್ದೋ ಇಲ್ಲದೆಯೋ ಡ್ಯಾನ್ಸ್ ಕ್ಲಾಸ್, ಸಂಗೀತ ಕ್ಲಾಸ್, ಇನ್ನಿತರ ಪಠ್ಯೇತರ ಚಟುವಟಿಕೆಗಳ ಕ್ಲಾಸ್ಗಳಿಗೆ ಸೇರುವಂತೆ ಮಾಡುವ ಹೆತ್ತವರು. ಇವೆಲ್ಲವೂ ವಿದ್ಯಾರ್ಥಿಗೆ ಮಾನಸಿಕವಾಗಿ ಎಷ್ಟು ಪ್ರಭಾವ ಬೀರುತ್ತದೆ ಎಂಬುದು ಅವರ ಮಾನಸಿಕ ಸ್ಥಿಮಿತಕ್ಕೆ ಬಿಟ್ಟದ್ದು. ಹುಡುಗಾಟವಾಡಿ ಬಿದ್ದು ಎದ್ದು ಗಾಯ ಮಾಡಿಕೊಂಡು ಪಾಠ ಕಲಿಯಬೇಕಾದ ಜೀವನ ಎರಡು ಗೋಡೆಯ ನಡುವೆ ಮೊಬೈಲ್ನೊಂದಿಗೆ ಮತ್ತು ಶಾಲೆಯ ಕಟ್ಟಡಗಳಲ್ಲಿ ಕಳೆಯುತ್ತಿರುವುದು ಏಕೋ ಇವೆಲ್ಲವೂ ವಿದ್ಯಾರ್ಥಿಗಳನ್ನು ಯಾಂತ್ರಿಕ ಬದುಕಿನತ್ತ ಸಾಗಿಸುತ್ತದೆ ಅನ್ನಿಸುತ್ತಿದೆ. ಎಲ್ಲವೂ ಬೇಕು, ಆದರೆ ಅದು ನಿರ್ಬಂಧದಿಂದ ಆಗಿರಬಾರದು. ಈ ರೀತಿಯ ನಿರ್ಬಂಧಗಳು ತಾನೇನಾಗಬೇಕೆನ್ನುವುದು ಇನ್ನೊಬ್ಬರು ನಿರ್ಧರಿಸುವಂತಾಗಿದೆ ಮತ್ತು ಈಗಿನ ಸ್ಕೋಪ್ ಮೇಲೆ ನಿರ್ಧಾರವಾಗುತ್ತದೆ. ಅಲ್ಲದಿದ್ದರೆ ತನ್ನ ಗೆಳೆಯ ಅಥವಾ ಗೆಳತಿ ಯಾವುದನ್ನು ಆರಿಸಿಕೊಂಡಿರುತ್ತಾರೋ ಅದನ್ನು ಆರಿಸಿಕೊಳ್ಳುವುದು ಅಥವಾ ಇವರಿಬ್ಬರೂ ಸೇರಿ ಒಂದು ತೀರ್ಮಾನಕ್ಕೆ ಬರುವುದು ನಾನು ನೋಡಿದ್ದೇನೆ. ತಾನು ಏನಾಗಬೇಕೆನ್ನುವುದು, ತನ್ನ ಆಸಕ್ತಿಯ ವಿಷಯವೇನು ಅನ್ನುವುದು ಗೊತ್ತಿಲ್ಲದಿರುವ ಯುವ ಪೀಳಿಗೆ ಬೆಳೆಯುತ್ತಿದೆಯೋ ಅನ್ನುವುದು ಶೋಚನೀಯ. ಟ್ರೆಂಡ್ಗಳು ಕಾಲಕ್ಕೆ ತಕ್ಕಂತೆ ಬದಲಾಗುತ್ತದೆ ಎಂಬುದನ್ನು ಇವರಿಗೆ ಮನದಟ್ಟು ಮಾಡುವವರಾದರೂ ಯಾರು? SSLC, PUC ಮುಗಿದ ಮೇಲೆ ಮುಂದೇನು ಎಂದು ಆಕಾಶ ನೋಡುವ ವಿದ್ಯಾರ್ಥಿಗಳು ಒಂದು ಕಡೆಯಾದರೆ, ಸ್ಕೋಪ್ ಹಿಂದೆ ಓಡುವ ವಿದ್ಯಾರ್ಥಿಗಳ ಸಂಖ್ಯೆ ಕಮ್ಮಿ ಇಲ್ಲ. ಇನ್ನು ಕೆಲವರು ಸರಕಾರಿ ನೌಕರಿ ಕೆಲಸ ದಕ್ಕಬೇಕಂತಾನೆ ವಿದ್ಯಾಭ್ಯಾಸ ಮಾಡುವವರು, ಅದಕ್ಕಾಗಿ ತನ್ನ ಅರ್ಧ ಆಯುಷ್ಯವನ್ನು ಕಳೆಯುವವರು ಇದ್ದಾರೆ. ಯಾವುದೇ ಸರ್ಕಾರ ಇರಲಿ, ಯಾವುದೇ ರಾಜಕೀಯ ಪಕ್ಷವೇ ಇರಲಿ, ಸರ್ಕಾರಿ ನೌಕರಿಯ ವಾಗ್ದಾನ ನೀಡುತ್ತದೆ ಅಂದರೆ ಭಾರತದಂತಹ ದೇಶದಲ್ಲಿ ಪ್ರತಿ ವರ್ಷವೂ ಹುಟ್ಟುವಂತಹ ಉದ್ಯೋಗಾಕಾಂಕ್ಷಿಗಳಿಗೆ ಸರ್ಕಾರಿ ನೌಕರಿ ನೀಡುವುದು ಅಸಾಧ್ಯದ ಮಾತು.
ಯಾವುದೇ ಕಚೇರಿ ಸಂಸ್ಥೆಯು ಅಗತ್ಯಕ್ಕಿಂತ ಹೆಚ್ಚು ಉದ್ಯೋಗವನ್ನಾದರೂ ಯಾಕೆ ನೀಡಬೇಕು? ಇದು ಸಾಮಾನ್ಯ ಚಿಂತನೆಗೆ ಅರ್ಥವಾಗುವ ಸಂಗತಿ. ಅಷ್ಟಕ್ಕೂ ವಿದ್ಯಾಭ್ಯಾಸವೆನ್ನುವುದು ಕೇವಲ ಸರ್ಟಿಫಿಕೇಟ್ ಪಡೆಯುವುದಕ್ಕಲ್ಲ, ತನ್ನ ಜ್ಞಾನವರ್ಧನೆಯ ಮಾರ್ಗ. ಹಾಗೆ ಪಡೆದ ಜ್ಞಾನದಿಂದ ತಾನೇನು ಮಾಡಬಹುದೆನ್ನುವುದಕ್ಕೆ ಉಪಯೋಗ ಆಗಬೇಕು ಅನ್ನುವುದನ್ನ ಈ ಜನಾಂಗಕ್ಕೆ ಹೇಳುವುದಾದರೂ ಯಾರು?